ನಾವು ಬೆಂಗಳೂರು ಗ್ರಾಮಾಂತರದ ವಿಚಾರವನ್ನ ಹೇಳ್ತಾ ಇದ್ವಿ. ಅಂದ್ರೆ ಬೆಂಗಳೂರು ಗ್ರಾಮಾಂತರದ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಷ್ಟೆಷ್ಟು ಸುರಿದು ಅಲ್ಲಿ ಬಂದು ಪೋಸ್ಟಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಇನ್ನು ಬೆಂಗಳೂರು ಸಿಟಿ ವಿಚಾರಕ್ಕೆ ಬರೋಣ. ಬೆಂಗಳೂರು ಸಿಟಿ ಬಾರ್ಡರ್ ಸ್ಟೇಷನ್ಗಳ ಕಥೆನ ನೋಡ್ತಾ ಹೋಗೋಣ. ಅಂದ್ರೆ ಬೆಂಗಳೂರಿಗೆ ಬಹಳ ಹತ್ರ ಇರ್ತಕ್ಕಂತಹ ಪೊಲೀಸ್ ಸ್ಟೇಷನ್ಗಳ ಒಂದು ಕಥೆನ ನಾವು ನೋಡ್ತಾ ಹೋಗೋಣ. ಬೆಂಗಳೂರು ಸಿಟಿಯ ಒಳಗಡೆ ಅಥವಾ ಬೆಂಗಳೂರಿಗೆ ಬಹಳ ಹತ್ರದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗಳು. ಪ್ರಮುಖವಾಗಿ ವರ್ತೂರು ಪೊಲೀಸ್ ಸ್ಟೇಷನ್ ಒಂದೂವರೆ ಕೋಟಿ, ಬೆಳ್ಳಂದೂರು ಒಂದು ಕೋಟಿ. ಇದು ತೀರಾ ಬೆಂಗಳೂರು ಅಂತನೂ ಕರೀಬಹುದು, ಬೆಂಗಳೂರಿನ ಸಿಟಿ ಬಾರ್ಡರ್ ಅಂತನೂ ಕರೀಬಹುದು. ಸೊ ವರ್ತೂರು ಒಂದೂವರೆ ಕೋಟಿ, ಬೆಳ್ಳಂದೂರು ಒಂದು ಕೋಟಿ, ಮಾರತಹಳ್ಳಿ ಒಂದು ಕೋಟಿ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಒಂದೂವರೆ ಕೋಟಿ, ಬ್ಯಾಡ್ರಹಳ್ಳಿ ಪೊಲೀಸ್ ಸ್ಟೇಷನ್ ಒಂದೂವರೆ ಕೋಟಿ, ಆವಲಹಳ್ಳಿ ಪೊಲೀಸ್ ಸ್ಟೇಷನ್ ಒಂದೂವರೆ ಕೋಟಿ, ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಒಂದೂವರೆ ಕೋಟಿ. ರಾಜಕಾರಣಿಗಳ ಕೃಪಾಶೀರ್ವಾದನೂ ಇರಬೇಕು. ಕುಂಬಳಗೋಡು ಒಂದೂವರೆ ಕೋಟಿ, ಆವಲಹಳ್ಳಿ ಒಂದೂವರೆ ಕೋಟಿ, ಹೆಬ್ಬಗೋಡಿ ಒಂದೂವರೆ ಕೋಟಿ, ಕೆ ಆರ್ ಪುರ ಒಂದು ಕೋಟಿ, ದೇವನಹಳ್ಳಿ ಒಂದು ಕೋಟಿ. ಎಲ್ಲ ಕೋಟಿಗಳ ಕಹಾನಿ ಇದು. ಸಂಪಿಗೆಹಳ್ಳಿ ಎಂಬತ್ತು ಲಕ್ಷ, ಬಾಗಲೂರು ಎಂಬತ್ತು ಲಕ್ಷ, ಚಿಕ್ಕಜಾಲ ಎಂಬತ್ತು ಲಕ್ಷ. ಸೊ ಇದು ನಿಮ್ಮ ಚೇರಿಗೆ ನೀವೇ ಜವಾಬ್ದಾರರು. ಇವಿಷ್ಟು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರದ ಹಿಟ್ ಲಿಸ್ಟ್ಗಳ ಠಾಣೆಗಳು. ಸೊ ಇಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಷ್ಟೆಷ್ಟು ದುಡ್ಡು ಕೊಟ್ಟು ಟವಲ್ ಹಾಕೊಂಡವ್ರೆ ಅಂತ. ಈಗ ಇನ್ನೇನಿದ್ರು ಕೂಡ ಬಂದು ಕೂತ್ಕೊಳ್ಳೋದೊಂದೇ ಬಾಕಿ, ಕೂತ್ಕೊಳ್ಳೋದೊಂದೇ ಬಾಕಿ. ಅದು ದಸರಾಗಾಗುತ್ತೆ. ದಸರಾ ವೇಳೆಗೆ ಹೊಸ ಪೊಲೀಸ್ ಸ್ಟೇಷನ್ಗಳಲ್ಲಿ ಆಯುಧ ಪೂಜೆ, ದಸರಾ ಪೂಜೆಯ ಸಂದರ್ಭಕ್ಕೆ ಹೊಸಬರ ಒಂದು ಭೂರಿ ಭೋಜನ. ಅಲ್ಲಿ ಹಿಟ್ ಲಿಸ್ಟ್ ಸ್ಟೇಷನ್ನಲ್ಲಿ ಠಾಣಾಧಿಕಾರಿಗಳಷ್ಟೇ ಚೇರನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಹೊರಗಿರುವಂಥ ಒಬ್ಬನೇ ಒಬ್ಬ ಠಾಣಾಧಿಕಾರಿಯೂ ಸಹ ಈ ಠಾಣೆಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದರ ಮುಂದಿನ ಹಂತಗಳಲ್ಲಿ ಹೇಳ್ತಾ ಹೋಗ್ತೀವಿ. ಆದರೆ ಸೊ ಯಾವ್ಯಾವ ಪೊಲೀಸ್ ಸ್ಟೇಷನ್ಗೆ ಎಷ್ಟೆಷ್ಟು ದುಡ್ಡು ಸುರಿದು ಬಂದು ಪೋಸ್ಟಿಂಗ್ ಹಾಕಿಸ್ಕೊಳ್ಳೋದೋ, ಬಂದು ಕುತ್ಕೊಳ್ಳೋದೋ, ಇನ್ನೊಂದೋ ಮತ್ತೊಂದೋ ಮಾಡ್ತಾರೆ ಅನ್ನುವಂಥದ್ದು ಸೊ ಇಲ್ಲಿ ನಮಗೆ ಗೊತ್ತಾಗ್ತಾ ಇರ್ತಕ್ಕಂಥ ವಿಚಾರ.